12ನೇ ಶತಮಾನದ ಮಹಾನ್ ಚೇತನ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ರಂಗಭೂಮಿ ನಾಟಕಗಳ ಮೂಲಕ ಜನಸಾಮಾನ್ಯರಿಗೆ ಬಸವ ಸಂಸ್ಕೃತಿ ತಿಳಿಸುತ್ತಿರುವ ಪರಮಪೂಜ್ಯ ಡಾಕ್ಟರ್ ಪಂಡಿತಾರಾಧ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಾಂಸ್ಕೃತಿಕ ವಿಷಯವನ್ನು ಪ್ರಾರಂಭಿಸೋಣ. ಸಾಮಾನ್ಯವಾಗಿ ಈಗಿನ ಮಾಧ್ಯಮಗಳು ಸಾಂಸ್ಕೃತಿಕ ವಿಷಯಗಳನ್ನು ಬಿತ್ತುವ ಗೋಜಿಗೋಗಲ್ಲ. ನಾನೊಬ್ಬ ಉತ್ಸಾಹಿ ಕನ್ನಡಿಗನಾಗಿ ಒಂದು ರಾಷ್ಟ್ರೀಯ ರಂಗೋತ್ಸವಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹರೀಶ್ PK. ಸಾಮಾನ್ಯವಾಗಿ ನಮ್ಮ ನಾಡಿನ ಎಲ್ಲ ಹಳ್ಳಿಗಳಲ್ಲಿ ಆ ಊರಿನದ್ದೇ ಆದ ಸಂಪ್ರದಾಯಗಳಿರ್ತವೆ, ಜಾತ್ರೆ ಉತ್ಸವಗಳಿರ್ತವೆ. ಆದರೆ ಕಲೆ, ಸಾಹಿತ್ಯ, ವಿಚಾರಗಳನ್ನು ಉತ್ಸವ ಮಾಡುವ ಒಂದು ಸಾಂಸ್ಕೃತಿಕ ಹಳ್ಳಿಗೆ ಬಂದಿದ್ದೀವಿ. ಇದು ಯಾವುದು ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ hosadurga ತಾಲೂಕಿನ ಸಿರಿಗೆರೆ ಸಂಸ್ಥೆಯ ಶಾಖಮಠವಿರುವ sanehalli. Sanehalli ರಾಷ್ಟ್ರೀಯ ರಂಗೋತ್ಸವವು karnataka ಸಾಂಸ್ಕೃತಿಕ ಇತಿಹಾಸದಲ್ಲಿ ಒಂದು ಶ್ರೇಷ್ಠ ಅಧ್ಯಯನವಾಗಿದೆ. ಕಳೆದ 3 ದಶಕಗಳಲ್ಲಿ ಇದು ಕಲಾತ್ಮಕ ಶಕ್ತಿಯ ಜೊತೆಗೆ ಸಾಮಾಜಿಕ ಬದಲಾವಣೆಯ ಸಾಧನವಾಗಿ ರಂಗಭೂಮಿಯ ಪರಿಣಾಮಕಾರಿ ತತ್ವವನ್ನು ತೋರಿಸುತ್ತದೆ. ಪರಮಪೂಜ್ಯ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಈ ಉತ್ಸವವು ಕಲೆ, ಸಂಸ್ಕೃತಿ ಮತ್ತು ಸಮಾಜದ ಸೇವೆಯ ಮಿಲನದ ಒಂದು ಜೀವಂತ ಮಾದರಿಯಾಗಿ ಮುಂದುವರಿಸಿಕೊಂಡು ಹೋಗುತ್ತಿದೆ.
ಶುಗರ್ ಇಲ್ಲ, BP ಇಲ್ಲ, ಡಯಾಬಿಟಿಸ್ ಇಲ್ಲ, ಬಟ್ ಅವ್ರ ಮೊಮ್ಮಕ್ಕಳಿಗೆ 35 ವರ್ಷಕ್ಕಾಗಲೇ ಶುಗರ್ ಬಂದೋಗಿದೆ. ಯಾಕಪ್ಪ ಅಂತ
ಸ್ನೇಹಿತರೆ, ಇಂದಿನ ವೇಗವಾಗಿ ಬದಲಾಗುತ್ತಿರುವ ಆಧುನಿಕ ಜಗತ್ತಿನಲ್ಲಿ ಹಲವು ಮಠಗಳು ಮತ್ತು ಸಂಸ್ಥೆಗಳು ಸಾಂಸ್ಕೃತಿಕ ಕಲಾಪಗಳಿಂದ ದೂರ ಸರಿಯುತ್ತಿರುವುದು ಒಂದು ವಾಸ್ತವದ ಸಂಗತಿ. ಇಂತಹ ಸನ್ನಿವೇಶದಲ್ಲಿ hosadurga ತಾಲೂಕಿನ sanehalli ಶ್ರೀಮಠ ಒಂದು ವಿಶಿಷ್ಟವಾದ ಮತ್ತು ಪ್ರೇರಣಾದಾಯಕ ಮಾದರಿಯಾಗಿ ನಿಲ್ಲುತ್ತದೆ. ಕೇವಲ ಆಧ್ಯಾತ್ಮಿಕ ಕೇಂದ್ರವಲ್ಲದೆ ಒಂದು ಸಂಪೂರ್ಣ ಸಾಂಸ್ಕೃತಿಕ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ಗ್ರಾಮೀಣ ಮಟ್ಟದಲ್ಲಿ ದೇಶದಲ್ಲೇ ಮೊದಲು.
ಗ್ರಾಮೀಣ ಜನತೆಗೆ ಪಠ್ಯಕ್ರಮದ ಪುಸ್ತಕಗಳು ಅಥವಾ ಉಪನ್ಯಾಸಗಳಿಗಿಂತ ರಂಗಭೂಮಿಯ ನಾಟಕಗಳು ಹೆಚ್ಚು ಸುಲಭವಾಗಿ ಮನಸ್ಸನ್ನು ಸೆಳೆಯುತ್ತದೆ. ಸಾಣೇಹಳ್ಳಿಯ ಶ್ರೀಮಠವು ನಾಟಕ ಮತ್ತು ಬಸವ ಸಂಸ್ಕೃತಿಯ ಶಕ್ತಿಯನ್ನು ಬಳಸಿ ಸಮಾಜ ಸೇವೆ ಮಾಡುತ್ತಿರುವುದು ನಿಜವಾಗಿಯೂ ಅಭಿನಂದನೀಯ. 3 ದಶಕಗಳ ಕಾಲ ರಂಗ ಚಟುವಟಿಕೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವುದು ಒಂದು ಅದ್ಭುತ ಸಾಧನೆ. ಇದು ಈ ಸಂಸ್ಥೆಯ ಅಖಂಡ ಪರಿಶ್ರಮ, ಸಮರ್ಪಣೆ ಮತ್ತು ಸಮಾಜದ ಬಗ್ಗೆ ಇರುವ ಉನ್ನತ ಮಟ್ಟದ ಬೌದ್ಧಿಕ ಶಕ್ತಿಯನ್ನು ತೋರುತ್ತದೆ. ಪ್ರತಿ ವರ್ಷವೂ ನಾಟಕೋತ್ಸವ ನಡೆಸುವ ಮೂಲಕ ಸ್ಥಳೀಯ ಜನರಿಗೆ ಚಿಂತನಾಶೀಲ ಮನರಂಜನೆಯನ್ನು ಒದಗಿಸುತ್ತಿದೆ. ಇಲ್ಲಿ ಇಂಥ ವಿಶೇಷವಾದ, ವಿಶಿಷ್ಟವಾದ ಇನ್ನಷ್ಟು ಸಾಂಸ್ಕೃತಿಕ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತೀನಿ. ಈ ಉತ್ಸಾಹಿ ಕನ್ನಡಿಗನಿಗೆ ನಿಮ್ಮ ಪ್ರೋತ್ಸಾಹವಿರಲಿ. ಎಲ್ರಿಗೂ ನಮಸ್ಕಾರ.
Utsahi kannadiga.